ಈ ವಿಡಿಯೋ ಮುಖಾಂತರ ನಾನು ಹೇಳೋದು ಏನಂದ್ರೆ, ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನನ್ನನ್ನ ಅನ್ನಬಾರ್ದು ಮಾತುಗಳು, ನಮ್ಮ ಸಂಸಾರದ ಮಾತುಗಳೆಲ್ಲ ಅಂದವ್ರೆ.
ಆಮೇಲೆ ಏ, ಇರೋ ಎಮೋಷನ್, ಏ, ಬಿಡಪ್ಪ ನೀವು.
ಅಲ್ಲ. ಅಲ್ಲಣ್ಣ, ನಾನು ಅಲ್ಲ, ನಾನ್ ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ.
ಆ ಕಿತ್ತೋದ್ ನನ್ನ ವಿಡಿಯೋಗಳು ನೀನ್ ಏನಕ್ಕೆ ನೋಡ್ತೀಯ? ಬಿಡು.
ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಸ್ನೇಹಿತರೆ,
ನೀವು ವಿಡಿಯೋ ಮುಂದೆ ಬಂದು ನನಗೆ ಮಾತಾಡಕ್ ದೇವ್ರಾಣೆ ಇಷ್ಟ ಇಲ್ಲ, ನನಗೆ ಭಗವಂತನ ಸಾಕ್ಷಿಯಾಗಿ ನನ್ಗೆ ಇಷ್ಟ ಇಲ್ಲ. ಬಹಳ ನೋವಾಗ್ತೈತೆ. ನಮ್ ಎಂಜಲು, ನಮ್ ಉಚ್ಚೆ ಕುಡ್ದು ನಮ್ ಏಲ್ ತಿಂದು ಬದುಕದ್ ನನ್ನ ಮಕ್ಕಳು ನೀವು. ನಾನು ತಿಂದಿದ್ರೆ ಇಲ್ಲ ಯಾರ್ಕನ ಮೋಸ ಮಾಡಿದ್ರೆ ಹಾಕ್ರೋ ನೀವು. ಈ
ಇದು ಒಂದು ಕಿತ್ಕೊಳಕ್ಕಾಗಲ್ಲ ಅವರು, ನಾವ್ ಇರ್ತೀರಿ ನಿನ್ ಜೊತೆಲಿ.
ಅಣ್ಣ, ಇವತ್ತು ಅವನ್ ಹೇಳ್ತಾನೆ.
ಇದೊಂದು ಇಲ್ಲ ನೋಡ, ಇದು ಬೇರೆ ಜಾಗದಲ್ಲಿ ಹೇಳ್ಬಾರ್ದು ಪಾಪ, ನಮ್ ದೇವರುಗಳು ಸಬ್ಸ್ಕ್ರೈಬರ್ ಬೇಜಾರ್ ಬೀಳ್ತಾರೆ. ಇದೊಂದು ಕೀಳಕ್ಕಲ್ಲ. ಊಬ ಇದನ್ನ ಊಬ ಊಬ ಬಿಡು.
ಅಲ್ಲಣ್ಣ, ಇವತ್ ನೀವು ಸ್ನೇಹಿತರು ಇರ್ಬೋದು, ಇಡೀ ಕರ್ನಾಟಕ ಜನತೆ ನನ್ನ ಜೊತೆಗಿದ್ದೀರ ನೀವು, ಅಣ್ಣ ತಮ್ಮಂದ್ರು, ಅಕ್ಕ ತಂಗೀರು, ನಮ್ಮ ತಾಯಿ ತಂದೆ ಸಮಾನ ನೀವು. ಈ ಲೋಫರ್ ನನ್ನ ಮಕ್ಕಳು ಇವ್ರು ಹಾಕ್ತಾವ್ರಲ್ಲ, ಇವ್ನ ಹೆಂಡ್ರ ಬಗ್ಗೆ, ಇವ್ನ ಹೆಂಡ್ರ ಜೊತೆ ಮಾತಾಡಿದ್ವಿ, ಇವ್ನ ಹಾಕ್ಲಿ, ಇವ್ರ ಅಪ್ಪನ್ ಇವ್ನು ಹುಟ್ಟಿದ್ರೆ ಇಲ್ಲ ನನ್ ಹುಟ್ಟಿದ್ರೆ ಈ ನನ್ನ ಮಕ್ಳನ್ನ ಹಾಕ್ಬೇಕು. ಇದು ಏನಣ್ಣ, ಇವ್ರ ಹೆಂಡ್ರ ಜೊತೆ ಇವ್ನ್ ಕಿತ್ಲಾಡಿರೋದು, ಇವ್ನ ಹೆಂಡ್ರನ್ ಇವ್ನ್ ಮಾಡಿರೋದು, ಇವ್ನ ಮಕ್ಳು ಇವನ್ಗೆ ಹುಟ್ಟಾವ ಇಲ್ಲ ಅನ್ನೋದು. ಅವನು ಹೇಳ್ತಾನೆ, ಅವನು ಸೂಳೆ ಸುಪ್ನಾತಿ ಅಂತ, ಅವನು ಮಂಜುನು. ಅವಾಗ ಹೇಳ್ಬೇಕು ನೀನು ಸೂಳೆ ಸುಪ್ನಾತಿ ಅಂತ ನಿಮ್ಮ ಅಮ್ಮನ್ನ ಅಂದಿದ್ರೆ ಅನ್ಬೇಕು. ಆ ಅಮ್ಮನ್ ಬಂದು ವಿಡಿಯೋ ಮುಂದೆ ಮಾತಾಡ್ತಾಳೆ, ಏನಮ್ಮ ನೀನು ನಾನು 10 ರೂಪಾಯಿ ತಿಂದಿರೋದು ಇಲ್ಲ, ನಿಮ್ಗೆ ಯಾರಿಗಾದ್ರೂ ಆಗ್ಲಿ ನಾನು ಏನನ್ನ 10 ರೂಪಾಯಿ ಮೋಸ ಮಾಡಿದ್ರೆ ಹೇಳ್ರಿ. ನಮ್ಮ ಎಂಜಲು, ನಮ್ಮ ಉಚ್ಚೆ ಕುಡ್ದು ನಮ್ ಏಲ್ ತಿಂದು ಬದುಕದ್ ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ. ಏನಣ್ಣ, ನಮ್ಮ ಜಮೀನೇನು ನಮ್ಮ ಆಸ್ತಿ ಏನು ಲೇ ನನ್ನ ಮಕ್ಕಳ, ಒಬ್ರಿಗೆ ಅನ್ಯಾಯ ಮಾಡಿಲ್ಲ. ಟೆನೆನ್ಸಿನ ಕೂಡ ಒಂದು ಗುಂಟೆ ಜಮೀನ್ ಹಾಕೊಂಡಿರೋ ಬದುಕಿರೋರ ನಾವು. ಇವತ್ತು ನನ್ನ ಮಕ್ಕಳು ನೀವು ವಿಡಿಯೋ ಮುಂದೆ ಬಂದು ನನಗೆ ಮಾತಾಡಕ್ ದೇವ್ರಾಣೆ ಇಷ್ಟ ಇಲ್ಲ, ನನಗೆ ಭಗವಂತನ ಸಾಕ್ಷಿಯಾಗಿ ನನ್ಗೆ ಇಷ್ಟ ಇಲ್ಲ. ಭಾಳ ನೋವಾಗ್ತೈತೆ. ನಮ್ಮ ತಾಯಿ ಬಗ್ಗೆ ಇರ್ಬೋದು, ನಮ್ಮ ಸ್ನೇಹಿತರ ಬಗ್ಗೆ ಇರ್ಬೋದು, ಒಂದಲ್ಲ ಎರಡಲ್ಲ ಈ ನನ್ನ ಮಕ್ಕಳು ಮಾತಾಡಿರೋದು. ನೀವು ಸತ್ಯವಾಗ್ಲೂ ನೀವು ಯಾರಾದ್ರೂ ಧರ್ಮ ದೇವ್ರುಗಳು ನೀವೆಲ್ಲಾನು ಇವತ್ತವರೆಗೂ ನನ್ನ ಅಲ್ಲ ಇಷ್ಟು ಬೆಳ್ಸಿದ್ದೀರಾ.
ಕರ್ನಾಟಕ ಜನವ್ರೆ ನಮ್ ಸಪೋರ್ಟ್.
ಅಲ್ಲಣ್ಣ, ಇಷ್ಟು ಬೆಳ್ಸಿದ್ದೀರ ನನ್ನ. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ನಾನು.
ಕಿತ್ತೋದು ನಾಯಿಗಳು ಬೋಟಿ ತಿನ್ನೋ ನನ್ನ ಮಕ್ಳವ್ರು, ಅವ್ರಿಗೆ ನೀನ್ ಅಳ್ತೀಯ, ನಾವಿಲ್ಲ ನಾವು.
ಅಲ್ಲಣ್ಣ, ಈ ವಿಡಿಯೋ ಮುಖಾಂತರ ನಾನು ಹೇಳೋದು ಏನಂದ್ರೆ, ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ಇಡೀ ಕರ್ನಾಟಕ